ಮುನ್ನೂರ ಐವತ್ತೇಳು ಡಾಲರ್ ಫ್ರೆಂಡ್ಸ್ ನಾನು ಅರ್ನ್ ಮಾಡಿದ್ದೀನಿ. ಸೊ ಇಂಡಿಯನ್ ರುಪೀಸ್ ಅಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಆಗುತ್ತೆ. ಅಂದ್ರೆ ಫ್ರೆಂಡ್ಸ್ ನಿಯರ್ಲಿ ಮೂವತ್ತು ಸಾವಿರ ರೂಪಾಯಿ ಫ್ರೆಂಡ್ಸ್ ನಾನು ಲಾಸ್ಟ್ ಮಂತ್ ಅಲ್ಲಿ ಅರ್ನ್ ಮಾಡಿದ್ದೀನಿ. ಸೊ ಹಲೋ ಫ್ರೆಂಡ್, ನಮಸ್ಕಾರ, ನಾನು ನಿತಿನ್. ಇವತ್ತು ನಾನು ನಿಮ್ಗೆ ಹೇಳ್ತಿದ್ದೀನಿ ಹೇಗೆ ನೀವು ಚಾಟ್ ಜಿಪಿಟಿ ಅನ್ನ ಬಳಸ್ಕೊಂಡು ಕಾಪಿ ಪೇಸ್ಟ್ ಕೆಲಸ ಮಾಡಿ ಕೇವಲ ಮೂರು ಸ್ಟೆಪ್ಸ್ ಅಲ್ಲಿ ಹೇಗೆ ನೀವು ಆನ್ಲೈನ್ ದುಡ್ಡನ್ನ ಗಳಿಸೋದು ಅಂತ ಹೇಳ್ತಿದ್ದೀನಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ಸ್ ನೀವು ಒಂದು ಅರ್ನಿಂಗ್ ಪ್ರೂಫ್ ಅನ್ನ ನೋಡಿರ್ಬೋದು. ನೀವು ಕೂಡ ಫ್ರೆಂಡ್ಸ್ ಬ್ಲಾಗಿಂಗ್ ಇಂದ ಅರ್ನಿಂಗ್ಸ್ ಅನ್ನ ಮಾಡಬಹುದು. ಸೊ ನಾನ್ ಮಾಡ್ತಾ ಇದ್ದೀನಿ ಅಂದ್ರೆ ಡೆಫಿನೆಟ್ಲಿ ನೀವು ಕೂಡ ಮಾಡಬಹುದು. ಸೊ ಇಲ್ಲಿ ಫ್ರೆಂಡ್ಸ್ ಬ್ಲಾಗಿಂಗ್ ಅಂದ ತಕ್ಷಣ ಎಲ್ರಿಗೂ ಮೇನ್ ಪ್ರಾಬ್ಲಮ್ ಬರ್ತಿದೆ ಅಂದ್ರೆ ಎಲ್ರಿಗೂ ಆರ್ಟಿಕಲ್ ಬರೋಕೆ ಬರೋದಿಲ್ಲ. ಯಾಕಂದ್ರೆ ಇಂಗ್ಲಿಷ್ ಅಲ್ಲಿ ಇರುತ್ತೆ ಅಂತ ಅನ್ಕೊಂಡು ಎಲ್ಲರೂ ತುಂಬಾ ಜನ ಇದ್ದಾರೆ, ಅವ್ರಿಗೆ ಬ್ಲಾಗಿಂಗ್ ಇಂದ ದುಡ್ಡು ಗಳಿಸ್ಬೇಕಂತ ಇರುತ್ತೆ, ಬಟ್ ಅವ್ರಿಗೆ ಆರ್ಟಿಕಲ್ ಬರೋಕೆ ಬರೋದಿಲ್ಲ ಅಂತ ಅವರು ಬಿಡ್ತಿರ್ತಾರೆ. ಬಟ್ ಈ ಪ್ರಾಬ್ಲಮ್ ಫ್ರೆಂಡ್ಸ್ ಇವತ್ತು ನಾನು ನಿಮ್ದು ಸಾಲ್ವ್ ಮಾಡ್ತಿದ್ದೀನಿ. ಇಲ್ಲಿ ನಿಮ್ಗೆ ಯಾವುದೇ ರೀತಿ ಆರ್ಟಿಕಲ್ ಬರೆಯೋ ಅವಶ್ಯಕತೆ ಇಲ್ಲ. ನಿಮ್ಗೋಸ್ಕರ friends chat G P T chat G P T friends ಇದೊಂದು ಎ ಐ ಟೂಲ್ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ ಇದೆ. ಇದು ಫ್ರೆಂಡ್ಸ್ ನಿಮಗೆ ಆರ್ಟಿಕಲ್ ಅನ್ನ ಬರೆದು ಕೊಡುತ್ತೆ. ಅದನ್ನ ನೀವು ಹೇಗೆ ಸ್ವಲ್ಪ ಚೇಂಜಸ್ ಮಾಡೋದಿದೆ, ಸ್ವಲ್ಪ ಒಂದು ಟ್ರಿಕ್ ಇದೆ, ಅದನ್ನ ನಿಮ್ಗೆ ಹೇಳ್ತೀನಿ. ಆ ಟ್ರಿಕ್ ಅನ್ನ ಯೂಸ್ ಮಾಡ್ಕೊಂಡು ಫ್ರೆಂಡ್ಸ್ ಈಸಿಲಿ ನೀವು ಬ್ಲಾಗ್ಸ್ ಅನ್ನ ಬರೀಬಹುದು. ಅದು ಕೂಡ friends hundred percent free method ಎಲ್ಲ ನಿಮ್ಗೆ ಹೇಳ್ತೀನಿ. ಸೊ ಇವತ್ತು ನಾನು ನಿಮ್ಗೆ ಹೇಳ್ತಿದ್ದೀನಿ ಬ್ಲಾಗರ್ ಅಲ್ಲಿ ಹೇಗೆ ಒಂದು ಆರ್ಟಿಕಲ್ ಅನ್ನ ಬರೆಯೋದು ಅಂತ ಹೇಳ್ತೀನಿ. ಸೊ ಬ್ಲಾಗರ್ ನೋಡಿ ಫ್ರೆಂಡ್ಸ್ ಇದು ಫ್ರೀ ಇದೆ, ಯಾವುದೇ ರೀತಿ ನಿಮಗೆ ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ಹಾಗೂ ಇದೆಲ್ಲ ಕೆಲಸ ಏನಿಲ್ಲ, ನಿಮ್ಮ ಮೊಬೈಲ್ ಫೋನ್ ಇಂದ ನೀವು ಮಾಡಬಹುದು. ಇದಕ್ಕೋಸ್ಕರ ನಿಮ್ಗೆ ಯಾವುದೇ ರೀತಿ ಲ್ಯಾಪ್ಟಾಪ್ ಅವಶ್ಯಕತೆ ಇಲ್ಲ. ಸೊ ಯಾರೇ ಇದ್ರು ಕೆಲಸನ ಮಾಡಬಹುದು, ಯಾರು ಸ್ಟೂಡೆಂಟ್ ಇದ್ರ, ಹೌಸ್ ವೈಫ್ಸ್ ಇದ್ರ, ಓಕೆ, ಯಾವುದೇ ರೀತಿ ಕ್ವಾಲಿಫಿಕೇಶನ್ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ಎಜುಕೇಶನ್ ಅವಶ್ಯಕತೆ ಇಲ್ಲ. ಸೊ ಯಾರಿದ್ರು ಕೆಲಸನ ಈಸಿಲಿ ಮಾಡಬಹುದು. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವು ಇಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಇಲ್ಲಿ ನಿಮ್ಗೋಸ್ಕರ ನಾನು ರೆಗ್ಯುಲರ್ ಬೇಸಿಸ್ ಮೇಲೆ ಆನ್ಲೈನ್ ಮನಿ ಮೇಕಿಂಗ್ ವಿಡಿಯೋಸ್ ಅನ್ನ ತರ್ತಾ ಇರ್ತೀನಿ, ಬೇರೆ ಬೇರೆ ಮೆಥಡ್ಸ್ ಅನ್ನ ಹೇಳ್ತಾ ಇರ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋಕೆ ಮರೆಯಕ್ಕೆ ಹೋಗ್ಬಿಡಿ. ಇದರಿಂದ ಏನಾಗುತ್ತೆ, ನಾ ಯಾವಾಗ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನೋ ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಶನ್ ನಿಮ್ಗೆ ಕಳಿಸ್ತೀನಿ, ಎಲ್ಲಕ್ಕಿಂತ ಮುಂಚೆ ನೀವು ನನ್ನ ವಿಡಿಯೋಸ್ ಅನ್ನ ನೋಡಬಹುದು. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ನಿಮಗೆ ಮೊದಲಿಗೆ ನನ್ನ ಅರ್ನಿಂಗ್ ಪ್ರೂಫ್ ಅನ್ನ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ನನ್ನ ಬ್ಲಾಗ್ ಇಂದ ನಾನು ಎಷ್ಟು ಅರ್ನ್ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿವರೆಗೂ ಫ್ರೆಂಡ್ಸ್ ಇವತ್ತು ನಾನು ಇಪ್ಪತ್ತೈದು ಡಾಲರ್ನ ಅರ್ನ್ ಮಾಡಿದ್ದೀನಿ. ಸೊ ನಿನ್ನೆ ನೋಡ್ತಾ ಇರ್ಬೋದು ಹದಿನಾಲ್ಕು ಡಾಲರ್ನ ಅರ್ನ್ ಮಾಡಿದ್ದೀನಿ. ಸೊ ಟೋಟಲ್ ಆಗಿ ಫ್ರೆಂಡ್ಸ್ ನೀವು ನೋಡಿದ್ರೆ ಇಲ್ಲಿ ಫ್ರೆಂಡ್ಸ್ ಇಲ್ಲಿವರೆಗೂ ಈ ಮಂತ್ ಏನಿಲ್ಲ ಎರಡು ನೂರ ತೊಂಬತ್ತೊಂದು ಡಾಲರ್ ನಾನು ಅರ್ನ್ ಮಾಡಿದ್ದೀನಿ. ಹಾಗೂ ಲಾಸ್ಟ್ ಮಂತ್ ಅಲ್ಲಿ ಫ್ರೆಂಡ್ಸ್ ನಿಮಗೆ ಮಾತಾಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಮುನ್ನೂರ ಐವತ್ತೇಳು ಡಾಲರ್ ಫ್ರೆಂಡ್ಸ್ ನಾನು ಅರ್ನ್ ಮಾಡಿದ್ದೀನಿ. ಸೊ ಮುನ್ನೂರ ಐವತ್ತೇಳು ಡಾಲರ್ಸ್ ಅಂದ್ರೆ ಫ್ರೆಂಡ್ಸ್ ಇಂಡಿಯನ್ ರುಪೀಸ್ ಅಲ್ಲಿ ಎಷ್ಟಾಗುತ್ತೆ ಅಂತ ನಿಮ್ಗೆ ಹೇಳ್ತಾ ಇದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಮುನ್ನೂರ ಐವತ್ತೇಳು ಡಾಲರ್ ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಆಗುತ್ತೆ. ಅಂದ್ರೆ ಫ್ರೆಂಡ್ಸ್ ನಿಯರ್ಲಿ ಮೂವತ್ತು ಸಾವಿರ ರೂಪಾಯಿ ಫ್ರೆಂಡ್ಸ್ ನಾನು ಲಾಸ್ಟ್ ಮಂತ್ ಅಲ್ಲಿ ಅರ್ನ್ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ನಂತರ ಬ್ಲಾಗಿಂಗ್ ಇಂದ ದುಡ್ಡನ್ನ ಗಳಿಸಬಹುದು. ಸೊ ಫ್ರೆಂಡ್ಸ್ ಇವಾಗ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಮೊದಲಿಗೆ ಗೂಗಲ್ ಅಲ್ಲಿ ಬಂದು ಚಾಟ್ ಜಿಪಿಟಿ ಅಂತ ಸರ್ಚ್ ಮಾಡಿ. ಸೊ ನೋಡ್ತಾ ಇರ್ಬೋದು ಇವಾಗ ನಾನು ಚಾಟ್ ಜಿಪಿಟಿ ಓಪನ್ ಆಗಿದೆ. ಓಪನ್ ಎ ಅಂತ ನಿಮಗೆ ಒಂದು ವೆಬ್ಸೈಟ್ ನೋಡೋಕೆ ಸಿಗುತ್ತೆ. ಫಸ್ಟ್ ಲಿಂಕ್ ಏನಿಲ್ಲ ಅದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಸೊ ಇವಾಗ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇದರಲ್ಲಿ ನಿಮ್ದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಕೌಂಟ್ ಕೂಡ ಫ್ರೀಯಲ್ಲಿ ಕ್ರಿಯೇಟ್ ಆಗುತ್ತೆ. ಆಲ್ರೆಡಿ ಫ್ರೆಂಡ್ಸ್ ಇದರಲ್ಲಿ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿರೋದಿದೆ, ಅದ್ರ ಮೇಲೆ ನಾವು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೀವು ನೋಡಿರ್ಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ವಿಡಿಯೋ ಹೋಗಿ ನೋಡಬಹುದು. ಸೊ ಇವಾಗ ಫ್ರೆಂಡ್ಸ್ ನಾವೇನ್ ಮಾಡೋಣ, ಚಾಟ್ ಜಿಪಿಟಿ ಲಾಗಿನ್ ಆದ ತಕ್ಷಣ ಇಲ್ಲಿ ಸಿಂಪ್ಲಿ ನೋಡ್ತಾ ಇರ್ತಾರ ಟ್ರೈ ಚಾಟ್ ಜಿಪಿಟಿ ಅಂತ ನಿಮ್ದು ಆಪ್ಷನ್ ಸಿಗುತ್ತಲ್ಲ, ಇದರ ಮೇಲೆ ಬಂದು ಕ್ಲಿಕ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಇದೇನು ಚಾಟ್ ಜಿಪಿಟಿ ಇದೆಲ್ಲ ನಿಮ್ಮ ಮೊಬೈಲ್ ಫೋನಲ್ಲಿ ಕೂಡ ವರ್ಕ್ ಆಗುತ್ತೆ. ಸೊ ಇದಕ್ಕೆ ನಿಮಗೆ ಲ್ಯಾಪ್ಟಾಪ್ ಬೇಕಂತ ಏನು ಅವಶ್ಯಕತೆ ಇಲ್ಲ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಾನು ಇದರಲ್ಲಿ ಲಾಗಿನ್ ಆಗಿದೆ. ಆಲ್ರೆಡಿ ಇದರಲ್ಲಿ ನಮ್ದು ಅಕೌಂಟ್ ಇತ್ತು. ಸೊ ನೋಡಿ ಫ್ರೆಂಡ್ಸ್, ಚಾಟ್ ಜಿಪಿಟಿ ನಿಮ್ದು ಅಕೌಂಟ್ ಕ್ರಿಯೇಟ್ ಮಾಡೋದು ತುಂಬಾನೇ ಸಿಂಪಲ್ ಇದೆ. ಸೊ ಮೊದಲಿಗೆ ಫ್ರೆಂಡ್ಸ್ ನಿಮ್ದು ಇಮೇಲ್ ಐಡಿ ಕೊಡಬೇಕಾಗುತ್ತೆ, ಆನಂತರ ನಿಮ್ಮ ಹೆಸರನ್ನ ಕೊಡಬೇಕಾಗುತ್ತೆ, ಆನಂತರ ಮೊಬೈಲ್ ಫೋನ್ ಅನ್ನ ಕೊಡಿ. ನೀವು ಕೊಟ್ಟಿರಂತ ಮೊಬೈಲ್ ಫೋನ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನ ನಿಮಗೆ ಮೆನ್ಷನ್ ಮಾಡಿದ್ರಾಯ್ತು. ಇಲ್ಲಿಗೆ ನಿಮ್ದು ಅಕೌಂಟ್ ಫ್ರೀಯಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ನಾನು ಇಲ್ಲಿ ನನ್ನ chat G P T account open ಆಗಿದೆ. ನೆಕ್ಸ್ಟ್ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇವಾಗ ನೀವು ಯಾವ ಟಾಪಿಕ್ ಮೇಲೆ ಆರ್ಟಿಕಲ್ ಬರಬೇಕು ಅನ್ಕೊಂಡಿರ್ತಿರಲ್ಲ, ಆ ಆರ್ಟಿಕಲ್ ನ ಬರೆಯೋಗೋಸ್ಕರ ಇದಕ್ಕೆ ಕಮಾಂಡ್ ಕೊಡಬೇಕಾಗುತ್ತೆ. ಸೊ ಕಮಾಂಡ್ ಯಾವ ರೀತಿ ಕೊಡ್ತಾರೆ ಅದನ್ನ ನಾನು ನಿಮಗೆ ಇವಾಗ ಹೇಳ್ತಾ ಇದೀನಿ. ಇವಾಗ ಫ್ರೆಂಡ್ಸ್ ಕಮಾಂಡ್ ಕೊಡೋಗೋಸ್ಕರ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ನಿಮ್ಗೆ ಒಂದು ಆಪ್ಷನ್ ಇದೆ, ಇದ್ರಲ್ಲಿ ನಿಮಗೆ ಕಮಾಂಡ್ ಕೊಡಬೇಕಾಗುತ್ತೆ. ಸೊ ಕಮಾಂಡ್ ಯಾವ ರೀತಿ ಕೊಡ್ತಾರೆ, ಓಕೆ ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಇವಾಗ ನಾನು ಕಮಾಂಡ್ ಕೊಟ್ಟಿದ್ದೀನಿ. ಏನಂತ ಕಮಾಂಡ್ ಕೊಟ್ಟಿದ್ದೀನಿ, write fifteen hundred words article for me on how to lose weight in thirty days ಅಂತ ಕೊಟ್ಟಿದ್ದೀನಿ. ಓಕೆ, ಇಷ್ಟಾದ ನಂತರ ಸಿಂಪ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಿಮ್ಮ ಮುಂದೆ ಒಂದು ಎರೋ ಮಾರ್ಕ್ ನೋಡೋಕೆ ಸಿಗ್ತದಲ್ಲ, ಇದ್ರ ಮೇಲೆ ಬಂದು ಸಿಂಪ್ಲಿ ಕ್ಲಿಕ್ ಮಾಡಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ಮೇಲ್ಗಡೆ ನಿಮಗೆ ಇದು ಆರ್ಟಿಕಲ್ ಬರೆದು ಕೊಡೋಕೆ ಶುರು ಮಾಡಿದೆ. ಸೊ ನೋಡಿ ಫ್ರೆಂಡ್ಸ್ ನಾನು ಏನು ಟೈಪ್ ಮಾಡ್ತಾ ಇಲ್ಲ, ಆಟೋಮೆಟಿಕ್ ಆಗಿ ಅದೇ ನನಗೆ ಇವಾಗ ಆರ್ಟಿಕಲ್ ಅನ್ನು ಬರೆದು ಕೊಡ್ತಾ ಇದೆ. ಸೊ ನೋಡಿ ಫ್ರೆಂಡ್ಸ್ ಎಷ್ಟು ನೀಟಾಗಿ ಇದು ಆರ್ಟಿಕಲ್ ಬರೆದು ಕೊಡ್ತಾ ಇದೆ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ಯಾರಿಗೆ ಪ್ರಾಬ್ಲಮ್ ಇತ್ತಲ್ಲ, ಸೊ ಯಾರಿಗೆ ಆರ್ಟಿಕಲ್ ಬರೋಕೆ ಕಷ್ಟ ಆಗ್ತಿತ್ತು, ಆ ಪ್ರಾಬ್ಲಮ್ ಫ್ರೆಂಡ್ಸ್ ಇವಾಗ ನಿಮ್ದು ಚಾಟ್ ಜಿಪಿಟಿ ಸಾಲ್ವ್ ಮಾಡಿದೆ. ಸೊ ಯಾವುದೇ ರೀತಿ ನಿಮಗೆ ಸ್ಟಾರ್ಟಿಂಗ್ ಇಂದ ಆರ್ಟಿಕಲ್ ಬರೆಯೋ ಅವಶ್ಯಕತೆ ಇಲ್ಲ. ಸೊ ಯಾರಿದ್ರು ಇನ್ಮೇಲೆ ಆರ್ಟಿಕಲ್ ಅನ್ನು ಬರೆದು ಬ್ಲಾಗಿಂಗ್ ಇಂದ ನೀವು ಕೂಡ ದುಡ್ಡನ್ನ ಗಳಿಸಬಹುದು. ಸೊ ನೋಡ್ತಾ ಇರಬಹುದು ಎಷ್ಟು ನೀಟಾಗಿ ನಮ್ಗೆ ಇದು ಆರ್ಟಿಕಲ್ ಬರೆದು ಕೊಡ್ತಾ ಇದೆ ಅಂತ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿ ಎಷ್ಟು ನೀಟಾಗಿ ಹದಿನೈದು ನೂರು ವರ್ಡ್ ನಮಗೆ ಆರ್ಟಿಕಲ್ ಅನ್ನೋದು ಬರೆದು ಕೊಟ್ಟಿದೆ. ಸೊ ನೋಡ್ತಾ ಇರಬಹುದು. ನೆಕ್ಸ್ಟ್ ಸ್ಟೆಪ್ ಫ್ರೆಂಡ್ಸ್ ಇವಾಗ ನಮ್ಗೆ ಏನ್ ಮಾಡಬೇಕಾಗುತ್ತೆ, ಮೊದಲಿಗೆ ಸಿಂಪ್ಲಿ ಗೂಗಲ್ ಇಲ್ಲಿ ಬನ್ನಿ. ಗೂಗಲ್ ಬಂದ ನಂತರ ಇಲ್ಲಿ ಬ್ಲಾಗರ್ ಅಂತ ನೀವು ಟೈಪ್ ಮಾಡಿ. ಸೊ ಬ್ಲಾಗರ್ ಇದು ಫ್ರೀ ಇದೆ, ಇದು ಗೂಗಲ್ ದವ್ರದಿದೆ. ಸೊ ಇಲ್ಲಿ ಬಂದ ನಂತರ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಫಸ್ಟ್ ಲಿಂಕ್ ನೋಡಿ ಸಿಗುತ್ತೆ ಬ್ಲಾಗರ್ ಡಾಟ್ ಕಾಮ್ ಅಂತ. ಸೊ ಇದರಲ್ಲಿ ಬಂದು ಫ್ರೆಂಡ್ಸ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಸಿಂಪ್ಲಿ ಫ್ರೆಂಡ್ಸ್ ಇವಾಗ ನಾನು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಿಮ್ಮದು ಬ್ಲಾಗರ್ ಓಪನ್ ಆಗಿದೆ. ಸೊ ಮೊದಲಿಗೆ ಫ್ರೆಂಡ್ಸ್ ಇಲ್ಲಿ ನಿಮ್ದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಸಿಂಪ್ಲಿ ಮೇಲ್ಗಡೆ ನಿಮಗೆ ಒಂದು ಆಪ್ಷನ್ ನೋಡಿ ಸಿಗುತ್ತೆ ಸೈನ್ ಇನ್ ಅಂತ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಂದು ಇಮೇಲ್ ಐಡಿ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಅಂತ ಬಂದಿದೆ choose a name for your blog ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಮ ಬ್ಲಾಗ್ಗೋಸ್ಕರ ಒಂದು ಹೆಸರನ್ನ ಸೆಲೆಕ್ಟ್ ಮಾಡಕ್ಕೆ ಹೇಳ್ತಿದ್ದಾರೆ. ಸೊ ಇಲ್ಲಿಂದ ನಿಮಗೆ ಓಕೆ ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನಾನು ಇವಾಗ ಹೆಲ್ತಿ ಟಿಪ್ ಅಂತ ಹೆಸರು ಕೊಟ್ಟಿದ್ದೀನಿ. ಯಾಕಂದ್ರೆ ಇಲ್ಲಿ ಫ್ರೆಂಡ್ಸ್ ನಾನು ಇವಾಗ ಕೇವಲ ಹೆಲ್ತ್ ರಿಲೇಟೆಡ್ ಆರ್ಟಿಕಲ್ಸ್ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ನೆಕ್ಸ್ಟ್ ಇಷ್ಟ ನಂತರ ಸಿಂಪ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಅಂತ ಬಂದಿದೆ choose U R L for your blog ಅಂತಿದೆ. ಓಕೆ, ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ದು you are L ನೀವು ಸೆಲೆಕ್ಟ್ ಮಾಡಬಹುದು. ಸೊ ಇಲ್ಲಿ ಓಕೆ ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಅಂತ ಕೊಟ್ಟಿದ್ದೀನಿ ಹೆಲ್ತಿ ಟಿಪ್ಸ್ ಟು ಫಿಟ್ ಅಂತ ಕೊಟ್ಟಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ನಿಮಗೆ ಇನ್ನೊಂದು ಸಜೆಷನ್ ಮಾಡ್ತೀನಿ, ಅದಂದ್ರೆ ಇಷ್ಟು ಲಾಂಗ್ ಅಡ್ರೆಸ್ ಅನ್ನ ಫ್ರೆಂಡ್ಸ್ ನೀವು ಕೊಡಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಇವಾಗ ನನಗೆ ಬೇರೆ ಯಾವುದು ಸಿಗ್ತಾ ಇರಲಿಲ್ಲ, ಹಾಗೂ ಇಲ್ಲಿ ರೆಕಾರ್ಡಿಂಗ್ ಮಾಡೋಕೆ ತುಂಬಾ ಟೈಮ್ ತಗೊಳುತ್ತೆ ಅಂತ ನಾನು ಬೇಗ ಬೇಗ ಈ ಹೆಸರನ್ನ ಕೊಟ್ಟಿದ್ದೀನಿ. ಸೊ ಆದಷ್ಟು ಫ್ರೆಂಡ್ಸ್ ನೀವೇನ್ ಮಾಡಿ ಶಾರ್ಟ್ಲಿ ನಿಮ್ದು ಹೆಸರನ್ನ ಕೊಡಿ. ಓಕೆ, ಸೊ ಇಷ್ಟಾದ ನಂತರ ಸಿಂಪ್ಲಿ ನಾ ಇವಾಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಅಂತ ಬಂದಿದೆ ಕನ್ಫರ್ಮ್ your display name ಅಂತ ಬಂದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಡಿಸ್ಪ್ಲೇ ನೇಮ್ ಅನ್ನ ಕೊಡೋಣ. ಸೊ ಡಿಸ್ಪ್ಲೇ ನೇಮ್ ಅಂತ ಕೊಡ್ತಿದ್ದೀನಿ. ಸೊ ಹೆಲ್ತಿ ಟಿಪ್ ಅಂತ ನಾನು ಈ ರೀತಿ ಡಿಸ್ಪ್ಲೇ ನೇಮ್ ಅನ್ನ ಕೊಡ್ತೀನಿ. ಇಷ್ಟಾದ ನಂತರ ಸಿಂಪ್ಲಿ ಫಿನಿಶ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿಗೆ ಇವಾಗ ಇದು ನಮ್ದು ಕಂಪ್ಲೀಟ್ ಆಗಿದೆ. ಓಕೆ, ಸೊ ಮೊದಲಿಗೆ ಫ್ರೆಂಡ್ಸ್ ಏನ್ ಮಾಡ್ತೀನಿ, ಅದನ್ನ ಕ್ಲೋಸ್ ಮಾಡ್ತಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇದರಲ್ಲಿ ಬ್ಲಾಗ್ಸ್ ಅನ್ನ ಬರೀಬೇಕಾಗುತ್ತೆ. ಸೊ ಬ್ಲಾಗ್ಸ್ ಅನ್ನ ಯಾವ ರೀತಿ ಬರೆಯೋದು, ಸೊ ಇದಕ್ಕೋಸ್ಕರ ಫ್ರೆಂಡ್ಸ್ ನೀವೇನ್ ಮಾಡಿ ಸಿಂಪ್ಲಿ ಇಲ್ಲಿ ಸೈಡ್ ಅಲ್ಲಿ ನಿಮಗೆ ಕೆಲವೊಂದಿಷ್ಟು ಆಪ್ಷನ್ಸ್ ಗಳು ನೋಡೋಕೆ ಸಿಗುತ್ತಲ್ಲ, ಇಲ್ಲಿ ಬನ್ನಿ. ಇಲ್ಲಿ ಬಂದ ನಂತರ ನ್ಯೂ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಬಹುದು. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಿಮಗೆ ಬ್ಲಾಗ್ ಅನ್ನು ಬರೀಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನಾವು ಬ್ಲಾಗ್ ಹೇಗೆ ಬರೆಯೋಣ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ನಾನು ಚಾಟ್ ಜಿಪಿಟಿ ಇಂದ ಏನ್ ಆರ್ಟಿಕಲ್ ಅನ್ನ ಜನರೇಟ್ ಮಾಡಿದ್ವಲ್ಲ, ಈ ಆರ್ಟಿಕಲ್ ಅನ್ನ ಇವಾಗ ಕಾಪಿ ಪೇಸ್ಟ್ ಮಾಡೋಣ. ಸೊ ಕಾಪಿ ಪೇಸ್ಟ್ ಅಂದ್ರೆ ಹೇಗೆ, ಇಲ್ಲಿಂದ ಫ್ರೆಂಡ್ಸ್ ನೀವು ಡೈರೆಕ್ಟ್ ಆಗಿ ಇದನ್ನ ಕಾಪಿ ಮಾಡಿ ಇದರಲ್ಲಿ ಪೇಸ್ಟ್ ಮಾಡಕ್ ಹೋಗ್ಬೇಡಿ. ಓಕೆ, ಸೊ ಯಾಕಂದ್ರೆ ನಿಮಗೆ ಅಡಿಸನ್ಸ್ ಅಪ್ರೂವಲ್ ಸಿಗೋದಿಲ್ಲ. ಸೊ ಇದಕ್ಕೆ ಫ್ರೆಂಡ್ಸ್ ಇವಾಗ ನಾವು ಒಂದು ಟ್ರಿಕ್ ಅನ್ನ ಯೂಸ್ ಮಾಡ್ತಿದ್ವಿ. ಅದೇನಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇದೇನ್ ಆರ್ಟಿಕಲ್ ಇವಾಗ ಇಂಗ್ಲಿಷ್ ಅಲ್ಲಿ ಇದೆಯಲ್ಲ, ಇದನ್ನ ನಾವು ಫ್ರೆಂಡ್ಸ್ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋಣ. ಓಕೆ, ಸೊ ಇದರಿಂದ ಫ್ರೆಂಡ್ಸ್ ನಿಮಗೆ ಯಾವುದೇ ರೀತಿ ಇಶ್ಯೂ ಆಗೋದಿಲ್ಲ. ಇವಾಗ ಫ್ರೆಂಡ್ಸ್ ಈ ಆರ್ಟಿಕಲ್ ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋಕ್ಕೋಸ್ಕರ ಸಿಂಪ್ಲಿ ಫ್ರೆಂಡ್ಸ್ ನಿಮಗೆ ಏನ್ ಮಾಡಬೇಕಾಗುತ್ತೆ, ಗೂಗಲ್ ಅಲ್ಲಿ ಬನ್ನಿ. ಗೂಗಲ್ ಅಲ್ಲಿ ಬಂದ ನಂತರ ಇಲ್ಲಿ ಸಿಂಪ್ಲಿ ಗೂಗಲ್ ಟ್ರಾನ್ಸ್ಲೇಟರ್ ಅಂತ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಗೂಗಲ್ ಟ್ರಾನ್ಸ್ಲೇಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಫ್ರೆಂಡ್ಸ್ ನಿಮಗೆ ಒಂದು ಫಸ್ಟ್ ಲಿಂಕ್ ಬರುತ್ತೆ. ಇದರಲ್ಲಿ ಫ್ರೆಂಡ್ಸ್ ನೀವು ಟ್ರಾನ್ಸ್ಲೇಟ್ ಮಾಡಕ್ಕೆ ಹೋಗ್ಬಿಡಿ. ಸೊ ನೋಡ್ತಾ ಇರ್ಬೋದಲ್ಲ, ಇಲ್ಲಿ ಬಂದು ಇದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಿಮಗೆ ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ. ಸೊ ಟ್ರಾನ್ಸ್ಲೇಟ್ ಯಾವ ರೀತಿ ಮಾಡ್ತಾರೆ? ಸೊ ಮೊದಲಿಗೆ ಫ್ರೆಂಡ್ಸ್ ಏನ್ ಮಾಡ್ತೀನಿ ಗೊತ್ತಾ, ನಾನು ಇಲ್ಲಿಂದ ಇದಿಷ್ಟೇ ನಾನು ಕಾಪಿ ಮಾಡ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು, ಇದಿಷ್ಟು ನಾನು ಇಲ್ಲಿ ಕಾಪಿ ಮಾಡ್ತೀನಿ. ಕಾಪಿ ಮಾಡಿದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಇವಾಗ ಬಂದು ನಾವು ಕನ್ನಡ ಅಂತ ಸೆಲೆಕ್ಟ್ ಮಾಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೊ ನಮ್ಗೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ಬೇಕು, ಕನ್ನಡದಲ್ಲಿ ಬೇಕಾಗಿದೆ. ಸೊ ನೀವು ಬೇಕಾದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕೂಡ ಸೆಲೆಕ್ಟ್ ಮಾಡಬಹುದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಇಲ್ಲಿ ನಾನು ಇದನ್ನ ಪೇಸ್ಟ್ ಮಾಡ್ತಾ ಇದೀನಿ. ಸಿಂಪಲ್. ಸೊ ಇವಾಗ ಫ್ರೆಂಡ್ಸ್ ಇದೆಲ್ಲ ನಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿ ಬಂದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಇನ್ನೊಂದು ಮಾತನ್ನ ಜ್ಞಾಪಕದಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಇದನ್ನ ಫ್ರೆಂಡ್ಸ್ ನೀವು ಪೇಸ್ಟ್ ಮಾಡೋಕ್ಕಿಂತ ಮುಂಚೆ ಒಮ್ಮೆ ಓದ್ಕೊಳ್ಳಿ. ಇಲ್ಲಿ ಏನಾದರೂ ಚೇಂಜಸ್ ಇದ್ರೆ ನೀವು ಸ್ವಲ್ಪ ಚೇಂಜಸ್ ಅನ್ನ ಮಾಡಬಹುದು. ಓಕೆ, ಸೊ ನೋಡ್ತಾ ಇರ್ಬೋದು, ಸಿಂಪ್ಲಿ ಫ್ರೆಂಡ್ಸ್ ನಾನು ಇವಾಗ ಏನ್ ಮಾಡ್ತೀನಿ, ಇದನ್ನ ಇಲ್ಲಿಂದ ಕಾಪಿ ಮಾಡ್ಕೋತೀನಿ. ಕಾಪಿ ಮಾಡ್ಕೊಂಡು ಆದ ನಂತರ ಇದರಲ್ಲಿ ಬರ್ತಾ ಇದೀನಿ. ಇಲ್ಲಿ ಬಂದು ಫ್ರೆಂಡ್ಸ್ ಇವಾಗ ನಾನು ಇದನ್ನ ಪೇಸ್ಟ್ ಮಾಡ್ತಾ ಇದೀನಿ. ಸಿಂಪಲ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಒಂದು ಆರ್ಟಿಕಲ್ ಅನ್ನ ಒಂದು ಬ್ಲಾಗ್ ನಿಮ್ಗೆ ಇಲ್ಲಿ ಕಾಪಿ ಪೇಸ್ಟ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನ್ ಮಾಡೋಣ, ಇಷ್ಟು ನಾವು ಕಾಪಿ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ನಾನು ಏನ್ ಮಾಡ್ತೀನಿ, ಇದನ್ನಿಷ್ಟನ್ನ ಕಾಪಿ ಮಾಡ್ಕೋತಿದ್ದೀನಿ. ಓಕೆ, ಸೊ ಇದನ್ನಿಷ್ಟು ನಾವು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡು ಆದ ನಂತರ ಮತ್ತೆ ನಾವು ಫ್ರೆಂಡ್ಸ್ ಇದರಲ್ಲಿ ಬಂದು ಇದನ್ನ ಪೇಸ್ಟ್ ಮಾಡ್ತಿದ್ದೀನಿ. ಸಿಂಪಲ್. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನನಗೆ ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿ ಬಂದಿದೆ. ಸೊ ಸಿಂಪಲ್ ಫ್ರೆಂಡ್ಸ್ ನಲ್ಲಿಂದ ಕಾಪಿ ಮಾಡ್ತಿದ್ದೀನಿ. ಕಾಪಿ ಮಾಡಿ ಇವಾಗ ಇದರಲ್ಲಿ ನಾನು ಇವಾಗ ಪೇಸ್ಟ್ ಮಾಡ್ತಿದ್ದೀನಿ. ಸಿಂಪಲ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಿಮಗೆ ಬ್ಲಾಗ್ಸ್ ಅನ್ನ ಬರೀಬೇಕಾಗುತ್ತೆ. ಓಕೆ, ಇಷ್ಟಾದ ನಂತರ ಫ್ರೆಂಡ್ಸ್ ಇವಾಗ ಸಿಂಪಲ್ ಏನ್ ಮಾಡೋಣ, ಇದನ್ನ ಪಬ್ಲಿಕ್ ಮಾಡೋಣ. ಸೊ ನೋಡ್ತಾ ಇರ್ಬೋದು, ಪಬ್ಲಿಷ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಪಬ್ಲಿಷ್ ಆಗುತ್ತೆ. ಸಿಂಪಲ್. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮ್ದು ಸ್ಟೆಪ್ ತ್ರೀ ಕಂಪ್ಲೀಟ್ ಆಯ್ತು. ಸೊ ಫಸ್ಟ್ ಸ್ಟೆಪ್ ಅಲ್ಲಿ ಫ್ರೆಂಡ್ಸ್ ನಾವೇನ್ ಮಾಡಿದ್ವಿ, ಸಿಂಪ್ಲಿ ಗೂಗಲ್ ಅಲ್ಲಿ ಹೋಗಿ ಗೂಗಲ್ ಅಲ್ಲಿ ಹೋಗಿ ಚಾಟ್ ಜಿಪಿಟಿ ಅಲ್ಲಿ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅಕೌಂಟ್ ಕ್ರಿಯೇಟ್ ಆದ ನಂತರ ಅಲ್ಲಿ ಆರ್ಟಿಕಲ್ ಬರೋಕೆ ಕಮಾಂಡ್ ಕೊಡಿ. ಸೊ ಇಲ್ಲಿ ನಮ್ದು ಆರ್ಟಿಕಲ್ ರೆಡಿ ಆಗುತ್ತೆ. ಸೆಕೆಂಡ್ ಸ್ಟೆಪ್ ಅಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಸಿಂಪ್ಲಿ ಗೂಗಲ್ ಅಲ್ಲಿ ಬಂದು ಬ್ಲಾಗರ್ ನ ಓಪನ್ ಮಾಡಿ ಬ್ಲಾಗರ್ ಇಲ್ಲಿ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಬ್ಲಾಗರ್ ಕೂಡ ಫ್ರೀ ಅಲ್ಲಿ ಇದೆ. ಸೊ ಇಲ್ಲಿ ನಮ್ದು ಸ್ಟೆಪ್ ಟು ಕಂಪ್ಲೀಟ್ ಆಯ್ತು. ಸ್ಟೆಪ್ ತ್ರೀ ಅಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ನೀವೇನಿಲ್ಲಿ ಆರ್ಟಿಕಲ್ ಜನರೇಟ್ ಮಾಡಿರ್ತಾರಲ್ಲ, ಈ ಆರ್ಟಿಕಲ್ ಅನ್ನ ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲಿ ಬಂದು ನಿಮಗೆ ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ, ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಕೇವಲ ಮೂರು ಸ್ಟೆಪ್ಸ್ ಅಲ್ಲಿ ನೀವು ಆನ್ಲೈನ್ ಇಂದ ದುಡ್ಡನ್ನ ಗಳಿಸೋಕೆ ರೆಡಿ ಇದ್ದೀರಾ. ಓಕೆ, ಸೊ ಇಲ್ಲಿ ಇನ್ನೊಂದು ಮತ್ತು ಫ್ರೆಂಡ್ಸ್, ಇಲ್ಲಿ ನಿಮಗೆ ಅರ್ನಿಂಗ್ ಆಗೋಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾವುದು ಒನ್ ಡೇಲಿ ಆಗೋದಿಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಈ ರೀತಿ ಡೈಲಿ ಒಂದರಿಂದ ಎರಡು ಆರ್ಟಿಕಲ್ಸ್ ನಿಮಗೆ ಬರೀಬೇಕಾಗುತ್ತೆ. ಸೊ ಮಿನಿಮಮ್ ಫ್ರೆಂಡ್ಸ್ ಮೂವತ್ತರಿಂದ ನಲವತ್ತು ಆರ್ಟಿಕಲ್ಸ್ ಅನ್ನ ಬರೆದು ನೀವು ಪೋಸ್ಟ್ ಮಾಡಿ, ಆ ನಂತರ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗುತ್ತೆ. ಸೊ ಇವಾಗ ಪ್ರಶ್ನೆ ಬರುತ್ತೆ, ಅರ್ನಿಂಗ್ ಯಾವ ರೀತಿ ಆಗುತ್ತೆ ಅಂತ. ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಬ್ಯಾಕ್ ಬರ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ ಇಲ್ಲೊಂದು ಅರ್ನಿಂಗ್ ಸೆಕ್ಷನ್ ನೋಡೋಕೆ ಸಿಗುತ್ತೆ. ಸೊ ಸಿಂಪ್ಲಿ ಬಂದು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರ ಅಂತ ಅನ್ಕೊಳ್ಳಿ. ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಕ್ರಿಯೇಟ್ ಆಡ್ಸನ್ ಅಕೌಂಟ್ ಅಂತ ಇದೆ. ಸೊ ಇವಾಗ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಮೂವತ್ತು ಆರ್ಟಿಕಲ್ಸ್ ಅಥವಾ ನಲವತ್ತು ಆರ್ಟಿಕಲ್ಸ್ ಆದ ನಂತರ ಸ್ವಲ್ಪ ಟೈಮ್ ಕೊಡಿ, ಒನ್ ಮಂತ್ ಟೂ ಮಂತ್ಸ್ ಇದ್ರ ಮೇಲೆ ಕೆಲಸ ಮಾಡಿ, ಆರ್ಟಿಕಲ್ಸ್ ನ ಪಬ್ಲಿಷ್ ಮಾಡಿ. ಆರ್ಟಿಕಲ್ ಪಬ್ಲಿಷ್ ಆದ ನಂತರ ಆರ್ಟಿಕಲ್ ಪೋಸ್ಟ್ ಮಾಡಿದ ನಂತರ ಎರಡು ತಿಂಗಳು ಬಿಟ್ಟು ಆದ ನಂತರ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇದರಲ್ಲಿ ಬಂದು ನಿಮ್ದೊಂದು ಆಡ್ಸೆನ್ಸ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಓಕೆ, ಸಿಂಪಲ್ ಇದೆ. ಆಡ್ಸೆನ್ಸ್ ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ಯೂಟ್ಯೂಬ್ ಅಲ್ಲಿ ಹೋಗಿ ಸರ್ಚ್ ಮಾಡಬಹುದು. ಇಲ್ಲಾಂದ್ರೆ ಫ್ರೆಂಡ್ಸ್ ಇದರ ಮೇಲೆ ನಾನು ತುಂಬಾ ಬೇಗನೆ ಒಂದು ವಿಡಿಯೋನ ತಗೊಂಡು ಬರ್ತೀನಂತೆ. ಸೊ ಅದ್ರ ಬಗ್ಗೆ ನೀವು ವರಿ ಮಾಡಕ್ ಹೋಗ್ಬೇಡಿ. ಅಲ್ಲಿವರೆಗೂ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಸಿಂಪ್ಲಿ ಕಾಪಿ ಪೇಸ್ಟ್ ಮಾಡಿ ಆರ್ಟಿಕಲ್ಸ್ ನ ಬರೆದು ಇದರಲ್ಲಿ ಪೋಸ್ಟ್ ಮಾಡ್ತಾ ಹೋಗಿ. ಓಕೆ, ಸಿಂಪಲ್ ಆಗಿರುವಂತದ್ದು ಫ್ರೆಂಡ್ಸ್. ತುಂಬಾ ಜನ ಇದ್ದಾರೆ ಬ್ಲಾಗ್ ಇಂದ ದುಡ್ಡನ್ನ ಗಳಿಸ್ತಿದ್ದಾರೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ಗೆ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ತೋರಿಸ್ತಾ ಇದೀನಿ. ಸೊ ಇಲ್ಲಿ ನೋಡಿ, ಯಾರಿಗೆ ಗೊತ್ತಿಲ್ಲ ಬ್ಲಾಗ್ ಅಂದ್ರೆ ಏನು, ಬ್ಲಾಗಿಂಗ್ ಅಂದ್ರೆ ಏನು ಯಾರಿಗೆ ಗೊತ್ತಿಲ್ಲ. ಸೊ ನಿಮ್ಗೆ ಇಲ್ಲಿ ಎಕ್ಸಾಂಪಲ್ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾನು ಗೂಗಲ್ ಅಲ್ಲಿ ಬಂದಿದ್ದೀನಿ. ಗೂಗಲ್ ಅಲ್ಲಿ ಬಂದು how to lose weight ಅಂತ ಸರ್ಚ್ ಮಾಡಿದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ ಮುಂದೆ ಏನಾದ್ರು ನೋಡ್ತಾ ಇದ್ರಲ್ಲ, ಇದೆಲ್ಲಕ್ಕೂ ಬ್ಲಾಗ್ ಅಂತಾರೆ. ಸೊ ಇವರು ಫ್ರೆಂಡ್ಸ್ ಯಾವ ರೀತಿ ದುಡ್ಡು ಗಳಿಸಿದ್ದಾರೆ ಅಂತ ನಿಮ್ಗೆ ಹೇಳ್ತಾ ಇದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಫಸ್ಟ್ ಅನ್ನ ಓಪನ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ಇದು ನೋಡ್ತಾ ಇರ್ಬೋದು, ಇದೊಂದು ಬ್ಲಾಗ್ ಇದೆ. ಸೊ ಇದೊಂದು ವೆಬ್ಸೈಟ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನಾನು ಇವಾಗ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವರಿಗೆ ಅರ್ನಿಂಗ್ ಯಾವ ರೀತಿ ಆಗುತ್ತೆ ಅಂದ್ರೆ, ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇದು ವೆಬ್ಸೈಟ್ ಓಪನ್ ಮಾಡಿದ್ದೀನಿ. ಸೊ ಮೇಲ್ಗಡೆ ಫ್ರೆಂಡ್ಸ್ ಇದನ್ನು ನೋಡ್ತಾ ಇದ್ರಲ್ಲ, ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಇದೆ. ಓಕೆ, ಇದರಿಂದ ಫ್ರೆಂಡ್ಸ್ ಇವರು ಅರ್ನಿಂಗ್ ಮಾಡ್ತಿರ್ತಾರೆ. ಸೊ ನಿಮಗೂ ಕೂಡ ಫ್ರೆಂಡ್ಸ್ ನೀವು ಯಾವಾಗ ಆಡ್ಸೆನ್ಸ್ಗೆ ಅಪ್ರೂವಲ್ ಕೊಡ್ತಿರಲ್ಲ, ಆಡ್ಸೆನ್ಸ್ ನೀವು ಕ್ರಿಯೇಟ್ ಮಾಡ್ತಿರಲ್ಲ, ಆ ನಂತರ ಫ್ರೆಂಡ್ಸ್ ನಿಮ್ಮ ವೆಬ್ಸೈಟ್ ಮೇಲೆ ಕೂಡ ಈ ರೀತಿ ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತೆ. ಸೊ ಇದರಿಂದ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಎಷ್ಟೊಂದು ಅಡ್ವರ್ಟೈಸ್ಮೆಂಟ್ ಬಂದಿದೆ ಅಂತ. ಸೊ ಇದರಿಂದ ಫ್ರೆಂಡ್ಸ್ ಜನ ಅರ್ನ್ ಮಾಡ್ತಾರೆ ಬ್ಲಾಗಿಂಗ್ ಮೂಲಕ. ಓಕೆ, ಸೊ ಇಲ್ಲಿಗೆ ಫ್ರೆಂಡ್ಸ್ ಇದೆಲ್ಲ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ತುಂಬಾನೇ ಸಿಂಪಲ್ ಇದೆ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದೀನಿ, ಇಲ್ಲಿ ಫ್ರೆಂಡ್ಸ್ ಸ್ವಲ್ಪ ಟೈಮ್ ತಗೊಳುತ್ತೆ. ನಾನು ನಿಮಗೆ ಯಾವುದೇ ರೀತಿ ಮ್ಯಾಜಿಕ್ ಟ್ರಿಕ್ ಹೇಳ್ತಾ ಇಲ್ಲ. ಸೊ ಇಲ್ಲಿ ನಿಮಗೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ, ಕಷ್ಟ ಪಡಬೇಕಾಗುತ್ತೆ, ವರ್ಕ್ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ಮಾರ್ಟ್ ಆಗಿ ವರ್ಕ್ ಮಾಡಿ, ಡೆಫಿನೆಟ್ಲಿ ಫ್ರೆಂಡ್ಸ್ ನೀವು ಕೂಡ ಇಲ್ಲಿಂದ ಅರ್ನಿಂಗ್ ಮಾಡಬಹುದು. ಸೊ ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಪ್ರೂಫ್ ಇದೆ, ನಂದು ಅರ್ನಿಂಗ್ ಪ್ರೂಫ್ ಕೂಡ ತೋರಿಸ್ತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಜನ ಇದ್ದಾರೆ ವೆಬ್ಸೈಟ್ ಅನ್ನ ರೆಡಿ ಮಾಡಿದ್ರೆ, ಬ್ಲಾಗ್ಸ್ ಅನ್ನ ಬರ್ತಿದ್ದಾರೆ. ಯಾಕೆ ಮಾಡ್ತಾರೆ ಅಂದ್ರೆ ಇಲ್ಲಿ ಫ್ರೆಂಡ್ಸ್ ಇವರಿಗೆ ಅರ್ನಿಂಗ್ ಆಗ್ತಿದೆ. ಸೊ ಹಾಗಾಗಿ ಫ್ರೆಂಡ್ಸ್ ಇಲ್ಲಿ ಇವರು ಕಷ್ಟ ಪಡ್ತಾ ಇದ್ದಾರೆ. ಸೊ ನಿಮಗೂ ಕೂಡ ಬ್ಲಾಗಿಂಗ್ ಇಂದ ದುಡ್ಡನ್ನ ಗಳಿಸಬೇಕು ಅಂತಂದ್ರೆ ನಿಮಗೂ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಮತ್ತೆ ಪದೇ ಪದೇ ಹೇಳ್ತಾ ಇದೀನಿ, ಸ್ವಲ್ಪ ಟೈಮ್ ಕೊಡಿ, ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ, ಡೆಫಿನೆಟ್ಲಿ ಫ್ರೆಂಡ್ಸ್ ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋಲಿ. Thank you.